ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತಿಸುತ್ತಾ, ಇವತ್ತಿನ ಈ ಒಂದು ಅವಧಿಯಲ್ಲಿ BA second ಸೆಮ್ಗೆ ಸಂಬಂಧಪಟ್ಟಂತೆ, BA second ಸೆಮ್ಮಿಗೆ ಸಂಬಂಧಪಟ್ಟಂತೆ ಸಮಗ್ರ ಅರ್ಥಶಾಸ್ತ್ರದ ಪರೀಕ್ಷೆಗೆ ಬರಬಹುದಾದಂತ ಮಹತ್ವದ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ನಾನು ಆಯ್ಕೆ ಮಾಡಿಕೊಂಡಂತ ಪ್ರಶ್ನೆಗಳು ಪರೀಕ್ಷೆಗೆ ಬರಬಹುದಾದಂತ ಕೆಲವೊಂದು ಪ್ರಶ್ನೆಗಳನ್ನ ಆಯ್ದು ನಿಮ್ಗೆ ಕೊಡಲು ರೆಡಿ ಮಾಡಿದ್ದೇನೆ. ಆ ಪ್ರಶ್ನೆಗಳನ್ನ ಸರಿಯಾಗಿ ಓದಿಕೊಂಡು ನೀವು ಎಕ್ಸಾಮ್ ಒಳಗೆ ಏನ್ ಮಾಡ್ಬೇಕು, ಯಶಸ್ಸನ್ನ ಗಳಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಓಕೆನಾ? ಈ ಒಂದು ವಿಡಿಯೋನಲ್ಲಿ 2 ಅಂಕದ ಪ್ರಶ್ನೆಗಳು, 5 ಅಂಕ ಮತ್ತು 15 ಅಂಕದ ಪ್ರಶ್ನೆಗಳನ್ನ ಎಕ್ಸಾಮಿನ ದೃಷ್ಟಿಯಿಂದ ಹಿಡಿದುಕೊಂಡು ಮಹತ್ವದ ಪ್ರಶ್ನೆಗಳನ್ನ ಆಯ್ದುಕೊಳ್ಳಲಾಗಿದೆ. ಅವುಗಳನ್ನ ನೋಡೋಣ. 2 ಅಂಕದ ಪ್ರಶ್ನೆಗಳು. 1, ಸಮಗ್ರ ಅರ್ಥಶಾಸ್ತ್ರ ಎಂದರೇನು ಅಂತೇಳಿ ಎಕ್ಸಾಮ್ ಒಳಗೆ ಕೇಳಬಹುದು, ನೋಟ್ ಮಾಡ್ಕೊಳ್ಳಿ. ರಾಷ್ಟ್ರೀಯ ಆದಾಯ ಎಂದರೇನು ಎಕ್ಸಾಮ್ ಒಳಗೆ ಕೇಳಬಹುದು. ತಲಾ ಆದಾಯ ಎಂದರೇನು ಇದನ್ನು ಕೂಡ ಕೇಳಬಹುದು. ಒಟ್ಟು ರಾಷ್ಟ್ರೀಯ ಉತ್ಪನ್ನ ಎಂದರೇನು ಅದನ್ನು ಕೂಡ ಕೇಳಬಹುದು. GDP, NDP, GNP, NNP, PCI ಅನ್ನ ವಿಸ್ತರಿಸಿ ಅಂತ ಕೇಳಬಹುದು. ನಿಮ್ಗೆ ಅಷ್ಟು ಕೇಳಂಗಿಲ್ಲ, ಅದರಲ್ಲಿ ಒಂದನ್ನ ಮಾತ್ರ ಎಕ್ಸಾಮ್ ಒಳಗ ವಿಸ್ತರಿಸಿ ಅಂತ ಹೇಳಿ ಕೇಳ್ತಾರ. ಅದಕ್ಕೆ ನೀವೇನ್ ಮಾಡ್ರಿ, ಅವು ಅಷ್ಟುಗಳನ್ನ ಚೆನ್ನಾಗಿ ಓದ್ಕೋರಿ. ಸಿಕ್ಸ್ತ್ ಒನ್, ಸಾಂಪ್ರದಾಯಿಕ ಉದ್ಯೋಗ ಸಿದ್ಧಾಂತದ ಅರ್ಥಶಾಸ್ತ್ರಜ್ಞರು ಯಾರಂತೇಳಿ ಎಕ್ಸಾಮ್ ಒಳಗೆ ಕೇಳಬಹುದು, ಅದನ್ನು ಕೂಡ ನೋಟ್ ಮಾಡ್ಕೋಬೇಕು. ಸೆವೆಂತ್ ಒನ್, JB ಸೇರವರ ಮಾರುಕಟ್ಟೆ ನಿಯಮವನ್ನ ತಿಳಿಸಿ. ಪರಿಣಾಮಕಾರಿ ಬೇಡಿಕೆ ತತ್ವ ಎಂದರೇನು? ಸಮಗ್ರ ಬೇಡಿಕೆ ಬಿಂಬಕ ಅಂದ್ರೇನು? ಸರಾಸರಿ ಮತ್ತು ಸೀಮಾಂತ ಅನುಭೋಗ ಪ್ರವೃತ್ತಿ ಎಂದರೇನು? ಬಂಡವಾಳ ಸೀಮಾಂತ ದಕ್ಷತೆ ಎಂದರೇನು? ಗುಣಕ ಎಂದರೇನು? ಯೋಗೋತ್ಕರ್ಷ ಎಂದರೇನು? ಆರ್ಥಿಕ ಆವರ್ತ ಅಥವಾ ವ್ಯಾಪಾರದ ಚಕ್ರ ಎಂದರೇನು? ಹಣದುಬ್ಬರ ಅಥವಾ ಅತಿಪ್ರಸರಣ ಎಂದರೇನು? ಆಮೇಲೆ ಹಣದುಬ್ಬರದ ಅಂತರ ಎಂದರೇನು? ಇಷ್ಟು ಪ್ರಮುಖ 16 ಪ್ರಶ್ನೆಗಳನ್ನ ಆಯ್ದುಕೊಳ್ಳಲಾಗಿದೆ. ಇವುಗಳನ್ನ ಹೊರತುಪಡಿಸಿ ಕೂಡ ಎಕ್ಸಾಮ್ ಒಳಗೆ ಪ್ರಶ್ನೆಗಳು ಬರ್ಬೋದು. ಅವ್ ಯಾವ ಅಂತಂದ್ರ, ನೀವೇನ ಲಕ್ಷಣಗಳು, ಪರಿಣಾಮಗಳು, ಹೆಚ್ಚಳಕ್ಕೆ ಕಾರಣಗಳು, ವಿಧಗಳಂತೇಳಿ ನೀವು ಏನ್ ಲಾಂಗ್ ಕ್ವಶನ್ ಓದ್ತಿರಲ್ಲ, ಆ ಲಾಂಗ್ ಕ್ವಶನ್ ಓದುವಾಗ ಅವು ಕೂಡ ಏನಾಗ್ತವೆ, ಒಮ್ಮೆ 2 ಅಂಕದ ಪ್ರಶ್ನೆಗಳಾಗಿ ಬರುವಂತ ಚಾನ್ಸ್ ಇರ್ತದ. ಅದಕ್ಕಾಗಿ ಅವುಗಳನ್ನ ಚೆನ್ನಾಗಿ ಓದ್ಕೊಂಡು ಈ 16 ಪ್ರಶ್ನೆ ಚೆನ್ನಾಗಿ ಓದ್ಕೊಂಡ್ರೆ ನಿಮ್ ಎಕ್ಸಾಮ್ ಒಳಗೆ ನೀವೇನ್ ಮಾಡ್ಬೋದು, ಸುಲಭವಾಗಿ 10 ಪ್ರಶ್ನೆಗಳಿಗೆ ಸುಲಭವಾಗಿ ಉತ್ತರವನ್ನ ಬರೀಬಹುದು.
ಈ 16 ಪ್ರಶ್ನೆಗಳಿಗೆ ನಿಮ್ಗೆ ಉತ್ತರ ಬೇಕಾದ್ರೆ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ 2 ಅಂಕದ ಪ್ರಶ್ನೆಗಳಂತ ಒಂದು ವಿಡಿಯೋ ಇದೆ. ಆ ವಿಡಿಯೋದಲ್ಲಿ ನೀವು ನೋಡ್ಬಿಟ್ರೆ ಈ 16 ಪ್ರಶ್ನೆಗಳಿಗೆ ನಿಮ್ಗೆ ಸರಿಯಾದ ಉತ್ತರ ಏನಾಗ್ತದೆ, ಲಭ್ಯ ಸಿಗ್ತದ. ಓಕೆನಾ? ನೀವು ಅಲ್ಲಿ ಹೋಗಿ ಆ ಉತ್ತರವನ್ನ ಕಲೆಕ್ಟ್ ಮಾಡ್ಕೋಬಹುದು. ಆಮೇಲೆ 5 ಅಂಕದ ಪ್ರಶ್ನೆಗಳನ್ನ ಈ ರೀತಿಯಾಗಿವೆ. ಸಮಗ್ರ ಅರ್ಥಶಾಸ್ತ್ರದ ಮಹತ್ವ ಅಥವಾ ಪ್ರಾಮುಖ್ಯತೆಯನ್ನು ವಿವರಿಸಿ ಅಂತೇಳಿ 5 ಅಂಕ ಕೇಳಬಹುದು. ರಾಷ್ಟ್ರೀಯ ಆದಾಯದ ವಿವಿಧ ಪರಿಕಲ್ಪನೆಗಳನ್ನ ವಿವರಿಸಿ ಅಂತೇಳಿ 5 ಅಂಕ ಕೇಳಬಹುದು. ಜೆ.ಬಿ. ಅವರ ಮಾರುಕಟ್ಟೆ ನಿಯಮವನ್ನ ವಿವರಿಸಿ ಅಂತೇಳಿ 5 ಮಾರ್ಕ್ಸ್ ಕೇಳಬಹುದು. ಅನುಭೋಗ ಪ್ರವೃತ್ತಿಯನ್ನ ನಿರ್ಧರಿಸುವಂತ ಅಂಶಗಳು ಯಾವುವು ಅಂತೇಳಿ ಎಕ್ಸಾಮ್ ಒಳಗ 5 ಮಾರ್ಕ್ಸ್ ಕೇಳಬಹುದು. ಹಣದುಬ್ಬರದ ವಿಧಗಳನ್ನ ಚರ್ಚಿಸಿ ಅಂತೇಳಿ ನಿಮ್ಗೆ ಏನ್ ಮಾಡ್ಬೋದು, ಎಕ್ಸಾಮ್ ಒಳಗೆ ಕೇಳಬಹುದು. ಅದನ್ನು ಕೂಡ ಚೆನ್ನಾಗಿ ನೋಟ್ ಮಾಡ್ಕೋರಿ. ಆಮೇಲೆ ಯೋಗೋತ್ಕರ್ಷ ಕಾರ್ಯಾಚರಣೆಯನ್ನ ವಿವರಿಸಿ, ಎ.ಸಿ. ಪಿಗುವರ ಕೂಲಿ ಬೆಲೆ ನಮ್ಯತೆ ಸಿದ್ಧಾಂತವನ್ನ ವಿವರಿಸಿ ಅಂತೇಳಿ ನಿಮ್ಗೆ ಏನ್ ಮಾಡ್ತಾರೆ ಎಕ್ಸಾಮ್ ಒಳಗ. ಅಲ್ಲಿ ನಿಮ್ಗೆ ಸೆಮ್ ಎಕ್ಸಾಮ್ ಒಳಗಡೆ 5 ಪ್ರಶ್ನೆಗಳನ್ನ ಕೊಟ್ಟು ಬೇಕಾದ 3ಕ್ಕೆ ಉತ್ತರಿಸಿ ಅಂತ 5 ಮಾರ್ಕ್ಸ್ಗೆ. ಅದನ್ನ ಏನ್ ಮಾಡೀನಿ, ಹೆಚ್ಚಿನ ಇನ್ನು 7 ಪ್ರಶ್ನೆಗಳನ್ನ ಆಯ್ದುಕೊಳ್ಳಲಾಗಿದೆ. ಈ 7 ಪ್ರಶ್ನೆಗಳಲ್ಲಿ ಒಂದ್ 2 ಪ್ರಶ್ನೆ ಬಂದ್ರೆ ನಮ್ಗೆ ಏನಾಗ್ತದೆ, 2 ಅಥವಾ 3 ಪ್ರಶ್ನೆಗಳು ಬಂದ್ರೆ ನಮ್ಮ ಎಕ್ಸಾಮ್ ಏನಾಗ್ತದೆ, ಸುಲಭ ಆಗ್ತದೆ. ಅದಕ್ಕಾಗಿ ನಾ ಪ್ರಮುಖವಾಗಿ 7 ಪ್ರಶ್ನೆಗಳನ್ನ ಆಯ್ದುಕೊಳ್ಳಲಾಗಿದೆ. ಓಕೆನಾ? ಚೆನ್ನಾಗಿ ಅಧ್ಯಯನ ಮಾಡ್ಕೋಬೇಕು. ಆಮೇಲೆ 15 ಅಂಕದ ಪ್ರಶ್ನೆಗಳನ್ನ ನೀವು 2 ಬರೀಬೇಕು. ಅದರಲ್ಲಿ ಒಂದು, ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡುವಾಗ ಎದುರಾಗುವಂತ ತೊಂದರೆ ಅಥವಾ ತೊಡಕುಗಳನ್ನ ವಿವರಿಸಿ ಅಂತೇಳಿ ಎಕ್ಸಾಮ್ ಕೇಳ್ಬೋದು. ಜೆ.ಎಂ. ಕೇನ್ಸ್ ಅವರ ಅನುಭೋಗದ ಮಾನಸಿಕ ನಿಯಮವನ್ನ ವಿವರಿಸಿ ಅಂತೇಳಿ ಎಕ್ಸಾಮ್ 50 ಮಾರ್ಕ್ಸ್ ಕೇಳಬಹುದು. ಅದಾದ್ಮೇಲೆ ಜೆ.ಎಂ. ಕೇನ್ಸ್ ಅವರ ಪರಿಣಾಮಕಾರಿ ಬೇಡಿಕೆ ತತ್ವವನ್ನ ವಿವರಿಸಿ ಅಥವಾ ಜೆ.ಎಂ. ಕೇನ್ಸ್ ಅವರ ಉದ್ಯೋಗ ಸಿದ್ಧಾಂತವನ್ನ ನಿರ್ಧರಿಸಿ ಅಂತ ಕೇಳಬಹುದು. ಎರಡು ಕೂಡ ಸೇಮ್ ಪ್ರಶ್ನೆ, ಎರಡಕ್ಕೂ ಉತ್ತರ ಸೇಮ್ ಆಗ್ತದೆ. ಬಂಡವಾಳ ಸೀಮಾಂತ ದಕ್ಷತೆಯನ್ನ ನಿರ್ಧರಿಸುವಂತ ಅಂಶಗಳನ್ನ ವಿವರಿಸಿ, ಹಣದುಬ್ಬರ ಹೆಚ್ಚಳಕ್ಕೆ ಕಾರಣಗಳನ್ನ ವಿವರಿಸಿ, ಆರ್ಥಿಕ ಆವರ್ತದ ಹಂತಗಳನ್ನ ವಿವರಿಸಿ, ಗುಣಕ ಎಂದರೇನು, ಗುಣಕದ ಕಾರ್ಯಾಚರಣೆಯನ್ನ ವಿವರಿಸಿ. ಈ ಕೆಳಗಿನ ಅಂಕಿಅಂಶಗಳ ಸಹಾಯದಿಂದ ನೀವೇನ್ ಮಾಡಬೇಕು, ಗುಣಕವನ್ನ ಕಂಡುಹಿಡಿಬೇಕು. ಓಕೆನಾ? ಇದು ಗುಣಕದ ಕೇಸ್ ಸ್ಟಡಿ ಸಪರೇಟ್ ಆಗಿ ಮತ್ತೊಂದು ಸೆಕ್ಷನ್ ಸಿ ಇರ್ತದೆ. ಇಲ್ಲಿ 5 ಪ್ರಶ್ನೆ ಒಳಗೆ ನೀವೇನ್ ಮಾಡ್ಬೋದು, 2 ಪ್ರಶ್ನೆಗಳನ್ನ ಓಪನ್ ಇಟ್ಕೋಬಹುದು. ಏನು, ಆರ್ಥಿಕ ಆವರ್ತದ ಹಂತ, ಅದು ಎಕ್ಸಾಮ್ ಪಕ್ಕಾ ಕೇಳ್ಬೋದು, ಚೆನ್ನಾಗಿ ಓದ್ಕೋರಿ. ಹಣದುಬ್ಬರ ಹೆಚ್ಚಳಕ್ಕೆ ಕಾರಣಗಳು ಅದನ್ನೂ ಕೂಡ ಕೇಳ್ಬೋದು, ಚೆನ್ನಾಗಿ ನೋಟ್ಸ್ ಮಾಡ್ಕೋರಿ. ಆಮೇಲೆ ಜೆ.ಎಂ. ಕೇನ್ಸ್ ಅವರ ಪರಿಣಾಮಕಾರಿ ಬೇಡಿಕೆ ತತ್ವ ಆಯ್ತು ನೋಡ್ರಿ, ಅದನ್ನೂ ಕೂಡ ಕೇಳ್ಬೋದು, ಅದನ್ನೂ ಚೆನ್ನಾಗಿ ಏನ್ ಮಾಡ್ಕೋರಿ, ರೆಡಿಯಾಗಿ. ಇನ್ನೊಂದು ಕಂಪಲ್ಸರಿ ಪ್ರಶ್ನೆ ನನ್ನ ಅನಿಸಿಕೆ ಪ್ರಕಾರ.
ನಿಮಗೆ 15 ಮಾರ್ಕ್ಸ್ಗೆ ಗುಣಕದ ಲೆಕ್ಕವನ್ನ ಕೇಳಬಹುದು. ಆ ಗುಣಕದ ಲೆಕ್ಕವನ್ನ ಇಲ್ಲಿ ನೋಡ್ರಿ, ನಿಮ್ಗೆ MPC ಮೌಲ್ಯ ಕೊಟ್ಟನ, MPC ಮೌಲ್ಯ ಕೊಟ್ಟು ನೀವೇನ್ ಮಾಡ್ಬೇಕು? ಗುಣಕವನ್ನ ಪತ್ತೆ ಹಚ್ಚಬೇಕು. MPC ಮೌಲ್ಯ ಐತಿ 1 divide by 2, 2 divide by 3, 3 divide by 4, 4 divide by 5, 7 divide by 8, 9 divide by 10 ಹಿಂಗೂ ಕೊಡಬಹುದು. ಹಂಗ್ ಕೊಡ್ಲಿಕ್ಕಂತಂದ್ರ 0, 0.5, 0.75, 0.8, 0.91 ಇವುಗಳ ಸಹಾಯದಿಂದ ಗುಣಕವನ್ನ ಕಂಡುಹಿಡಿಯುವಂತ ನೀವೇನ್ ಮಾಡ್ಬೋದು? ಎಕ್ಸಾಮ್ ಒಳಗೆ ಕೇಳ್ಬೋದು. ಓಕೆನಾ? ಈ ಕೆಳಗಿನ ವಿಧಾನ ಮತ್ತು ಮೇಲಿನ ಈ ಎರಡೂ ವಿಧಾನಗಳನ್ನ ಹೇಗೆ ಮಾಡಬೇಕು ಎಂಬುದನ್ನ ನನ್ನ ಯೂಟ್ಯೂಬ್ ಚಾನಲ್ ಸುಲಭವಾಗಿ ಏನ್ ಗುಣಕವನ್ನ ಕಂಡುಹಿಡಿಯುವುದು ಹೇಗೆ ಎಂಬ ವಿಡಿಯೋನ ಮಾಡಿ ಹಾಕಲಾಗಿದೆ. ಆ ವಿಡಿಯೋವನ್ನ ನೀವು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿದ್ರೆ ಈ ಗುಣಕವನ್ನ ಹೇಗೆ ಕಂಡುಹಿಡಿಯುವುದು ಎಂಬುದು ನಿಮ್ಗೆ ಏನಾಗ್ತದ, ಸಂಪೂರ್ಣವಾಗಿ ಅರ್ಥ ಆಗ್ತದ. ಓಕೆನಾ? ಇದು ಕಂಪಲ್ಸರಿ ಪ್ರಶ್ನೆ ಇರ್ತದ. ಚೆನ್ನಾಗಿ ಏನ್ ಮಾಡ್ಕೋರಿ, ಈ ಕೇಸ್ ಸ್ಟಡಿಯನ್ನ ನೀವು ಬಿಡಿಸಿ ರೆಡಿ ಆಗ್ಬೇಕು. ಆಮೇಲೆ ಕೊನೆ ಪ್ರಶ್ನೆ, ಸಮಗ್ರ ಅರ್ಥಶಾಸ್ತ್ರದ ವ್ಯಾಪ್ತಿ ಮತ್ತು ಸ್ವರೂಪವನ್ನ ವಿವರಿಸಿ. ಇದನ್ನು ಕೂಡ ಏನ್ ಮಾಡ್ಬೋದು, ಎಕ್ಸಾಮ್ ಒಳಗ ಕೇಳಬಹುದು. ಓಕೆನಾ? ಎಲ್ಲಾ ಪ್ರಶ್ನೆಗಳಿಗೆ ನಿಮಗೆ ಏನ್ ಮಾಡ್ಬೋದು, ಎಕ್ಸಾಮ್ ಒಳಗಡೆ ಪ್ರಶ್ನೆಗಳನ್ನ ಅತಿ ಪ್ರಮುಖವಾಗಿ ಇಷ್ಟು ಪ್ರಶ್ನೆಗಳನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಆಮೇಲೆ ನಿಮಗೇನಾದ್ರೂ ಈ ಪ್ರಶ್ನೆಗಳಿಗೆ ನಿಮಗೇನಾದ್ರು ನೋಟ್ಸ್ ಬೇಕಾದ್ರೆ 702200121287 ಈ ನಂಬರ್ಗೆ ನೀವೇನಾದ್ರು SMS ಅನ್ನ ಮಾಡಿ ನೋಟ್ಸ್ ಹಾಕಿ ಸರ್ ಅಂತ ನಿಮ್ಗೆ ಏನ್ ಮಾಡ್ತಾನೆ, ಕಂಪಲ್ಸರಿಯಾಗಿ ಅವೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ PDF ರೂಪದಲ್ಲಿ ನಿಮಗೆ ಕೊಡುವಂತ ಕೆಲಸವನ್ನ ಮಾಡಲಾಗ್ತದೆ. ಆ PDF ಗಳನ್ನ ಸಂಪೂರ್ಣ ಏನ್ ಮಾಡ್ರಿ, ಸದುಪಯೋಗನ ಮಾಡ್ಕೋಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಒಂದು PDF notes ಅದಾವು, ಮತ್ತು ಅವಕ್ಕೆ ಸಂಬಂಧಪಟ್ಟಂಗ ಕೂಡ ಏನದಾವು ನನ್ನ ಯೂಟ್ಯೂಬ್ ಚಾನಲ್ ಒಳಗ ವಿಡಿಯೋ ಕೂಡ ಅದಾವ. ಅಲ್ಲಿ ಕೂಡ ನೀವು ನೋಟ್ಸ್ ಅನ್ನ ಕಲೆಕ್ಟ್ ಮಾಡ್ಕೋಬಹುದು. ಬ್ಯಾಡಪ್ಪ ನಮ್ಗೆ PDF ರೂಪದಲ್ಲಿ ನೋಟ್ಸ್ ಬೇಕಂತಂದ್ರ ಈ ನಂಬರ್ಗೆ ಏನ್ ಮಾಡ್ರಿ, ನೀವು SMS ಮಾಡ್ರಿ, ನಿಮಗೆ ಏನ್ ಮಾಡ್ತೀನಿ ನೋಟ್ಸ್ ಅನ್ನ ಸೆಂಡ್ ಮಾಡುವಂತ ಕೆಲಸವನ್ನ ಮಾಡ್ಲಾಗ್ತದ. ಓಕೆನಾ? 7022001287. ಓಕೆನಾ? ಇಲ್ಲಿಯ ತನಕ ಈ ಸಂಪೂರ್ಣವಾಗಿ ಈ ವಿಡಿಯೋ ನೋಡಿದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸುತ್ತಾ, ಆದಷ್ಟು ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡ್ರಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡ್ರಿ. ಕೊನೆಗೆ ಲೈಕ್ ಮಾಡುವುದನ್ನ ಮರಿಬೇಡ್ರಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಾವು ಡೈಲಿ ಹಾಕುವಂತ ವಿಡಿಯೋಗಳು ನಿಮ್ಗೆ ಏನಾಗ್ತಾವು, ನೋಟಿಫಿಕೇಶನ್ ರೂಪದಲ್ಲಿ ಲಭ್ಯವಾಗ್ತಾವು. ಓಕೆನಾ? Thank you, ನಮಸ್ಕಾರ.